ಬಾಗಲಕೋಟೆಯಲ್ಲಿ ನಡೆದ ಸಂತ್ರಸ್ತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅಂತ್ಯ. ಅದೇ ರಾಗ ಅದೇ ಹಾಡು, ತಾರ್ಕಿಕ ಅಂತ್ಯ ಕಾಣದ ಸಂತ್ರಸ್ತರ ಹೋರಾಟ. ಕೃಷ್ಣಾ ಮೇಲ್ದಂಡೆ ಯೋಜನೆ ಸೇರಿದಂತೆ ರಾಜ್ಯದ ನೀರಾವರಿ ಯೋಜನೆಗಳನ್ನು ಕಾಲಮಿತಿಯಲ್ಲಿ ಪೂರ್ಣಗೊಳಿಸುತ್ತೇವೆ ಎಂದು ಕೂಡಲ ಸಂಗಮನಾಥನ ಮೇಲೆ ಆಣೆ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದಾಗ ಏನೂ ಮಾಡದವರು ಇದೀಗ UKP ಯೋಜನಾ ಸಂತ್ರಸ್ತರಿಗೆ ಮತ್ತೊಮ್ಮೆ ಯೋಜನೆ ಪೂರ್ಣಗೊಳಿಸುವ ಭರವಸೆ ನೀಡಿದ್ದು ಅದೇ ರಾಗ ಅದೇ ಹಾಡು ಎನ್ನುವಂತಾಗಿದೆ. ನಿರಂತರ ಹದಿನಾರು ದಿನಗಳಿಂದ ನಡೆದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅಂತ್ಯವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ಹಿನ್ನೆಲೆ ಹೋರಾಟ ಅಂತ್ಯವಾಗಿದೆ. ಸರ್ಕಾರದ ಪರವಾಗಿ ಸಚಿವ ಆರ್ಬಿ ತಿಮ್ಮಾಪುರ್ ಭರವಸೆ. ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಎದುರು ನಡೆಯುತ್ತಿದ್ದ ಹೋರಾಟ ನಿನ್ನೆ ಬೆಳಗಾವಿಯಲ್ಲಿ CM ನೇತೃತ್ವದಲ್ಲಿ ಸಭೆ ಬೆನ್ನಲ್ಲೇ ಇಂದು ಧರಣಿ ಅಂತ್ಯವಾಗಿದೆ. ಸಂತ್ರಸ್ತರ ಬೇಡಿಕೆಯಂತೆ ಒಂದೇ ಹಂತದಲ್ಲಿ ಸಂತ್ರಸ್ತರಿಗೆ ಪರಿಹಾರ ನೀಡಿ ಯೋಜನೆ ಪೂರ್ಣಗೊಳಿಸುವ ಭರವಸೆ ನೀಡಿದ ಸರ್ಕಾರ. ಸರ್ಕಾರದ ಭರವಸೆ ಬೆನ್ನಲ್ಲೇ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅಂತ್ಯವಾಗಿದೆ. ಹೋರಾಟ ಅಂತ್ಯದ ಬಗ್ಗೆ ಹೇಳಿಕೆ ನೀಡಿದ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷ ಅದೃಶ್ಯಪ್ಪ ದೇಸಾಯಿ.
ಸಂಪೂರ್ಣವಾಗಿರ್ತಕ್ಕಂಥ ವಿಶ್ವಾಸವಿದೆ. ಅದಕ್ಕೆ ನಾವು ತಾವೇನು ಬಂದು ಈ ಹೋರಾಟ ವೇದಿಕೆಗೆ ಬಂದು ಮನವಿ ಮಾಡಿಕೊಂಡಿದ್ದೀರಿ ಎಲ್ಲ ಹೋರಾಟಗಾರರಿಗೆ, ಸಂತ್ರಸ್ತರಿಗೆ, ರೈತ ಬಂಧುಗಳಿಗೆ, ಅದನ್ನ ನಾವು ಮನ್ನಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಇಲ್ಲಿ.
ಹದಿನೈದು ದಿವಸ ತಾವು ಸರ್ಕಾರದ ಗಮನ ಸೆಳಲಿಕ್ಕೆ ಹಾಗೂ ರೈತನ ನಿಜವಾದ ತೊಂದರೆಯನ್ನು ಸರ್ಕಾರದವರಿಗೆ ತಿಳಿಸಲಿಕ್ಕೆ ತಮ್ಮ ಹೋರಾಟ ನಡೀತಾ ಇದೆ. ಇಲ್ಲಿ ಹೋರಾಟದಲ್ಲಿ ಬಹಳ ಜನ ಹಿರಿಯ ನಾಯಕರು ತಮಗೆ ಸಹಾಯ ಮಾಡಿದ್ದಾರೆ. ಅಂತ ವಿಚಾರ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಜಿ ಟಿ ಪಾಟೀಲ್ ಸಾಹೇಬರು, ಮೇಟಿಯವರು ಸರ್ಕಾರದೊಳಗಿದ್ರು. ಸರ್ಕಾರದ ಕಿವಿ ಹೆಂಗೆ ಹಿಂಡಬೇಕು ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ ಕಿವಿ ಹಿಂಡಿ ಕೆಲಸ ತೆಗೆದುಕೊಳ್ಳುತ್ತೆ ನಮ್ಮ ಸರ್ನಾಯಕ್ ಸಾಹೇಬರು, ಎಸ್ ಆರ್ ಪಾಟೀಲ್ ಸಾಹೇಬರು, ಹಲವಾರು ನಾಯಕರು ಅದಾರೆ. ಯಾಕಂದ್ರೆ ಇಷ್ಟು ಜನ ಹೆಸರು ತೆಗೆದುಕೊಳ್ಳದೆ ಎಲ್ಲ ನಾಯಕರು ಹಾಗೂ ತಾವು ಮಾಧ್ಯಮ ಮಿತ್ರರು ಸೇರಿದ್ರು.
ಮಾತನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದ್ರ ಜೊತೆಗೆ ಎಲ್ಲ ವರ್ಗದ ಜನರು, ಸನ್ಮಾನ್ಯ ಸರ್ನಾಯಕರು ಹೇಳ್ದಂಗೆ ಸನ್ಯಾಸಿಗಳ ಆದಿಯಾಗಿ ನ್ಯಾಯವಾದಿಗಳಿರ್ಬೋದು, ವೈದ್ಯ ವೈದ್ಯರಿರ್ಬೋದು, ಅದನ್ನು ಟೈಲರಿಂಗ್ದವ್ರು ಇರ್ಬೋದು, ಒಟ್ಟಾರೆಯಾಗಿ ಬಾಗಲಕೋಟೆ ಪಟ್ಟಣದೊಳಗೆ ಇರ್ಬೋದು, ಹೊರಗಡೆ ಇರ್ಬೋದು, ಇದಕ್ಕೆಲ್ಲರೂ ಭಾಳ ಒಮ್ಮನಸ್ಸಿನಿಂದ ಬೆಂಬಲ ವ್ಯಕ್ತ ಮಾಡಿದ್ದರಿಂದ, ಜೊತೆಗೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಸಹಾಯಕ್ಕೆ ಬಂದಿದ್ದಾರೆ.
ಆ ನಿರ್ಣಯವನ್ನು ನಾವು ತೆಗೆದು ಹಾಕ್ತೇವೆ ಅಂತ ಹೇಳಿದ್ದು ಬಹುತರವಾಗಿ ಸಂತ್ರಸ್ತರಿಗೆ ಬಹಳ ಮೆಚ್ಚುಗೆ ಆಗುವಂಥ ಒಂದು ಸಂಗತಿ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಈ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಮೀಟರ್ ನಡುವು ಐನೂರ ಇಪ್ಪತ್ತೆರಡು ತಂದು ಅದರ ಸಲುವಾಗಿ ಮತ್ತೆ ಸರ್ವೆ ಮಾಡಿ ಮತ್ತೊಮ್ಮೆ ಪ್ರೊಸೀಡಿಂಗ್ಸ್, ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿ ಆ ಸರ್ವೆ ಮಾಡೋಕೆ ಮತ್ತೊಂದು ಮೂರು ವರ್ಷ ಹೋಗ್ತೈತೆ. ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಮುಗಿಯಕ್ಕೆ ಮತ್ತೊಂದು ಹತ್ತು ವರ್ಷ ಹೋಗಿತ್ತು. ಆಮೇಲೆ ಐನೂರ ಇಪ್ಪತ್ತೆರಡರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ಅದು ಒಂದು ದೊಡ್ಡ ಇತಿಹಾಸ ಆಕಿತ್ತು. ಆದರೆ ಅದನ್ನು ತೆಗೆದಿದ್ದು ನಾನು ಸರ್ಕಾರದ ನಿಲುವನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.